ನಮಸ್ಕಾರ, ನಾನು ಶ್ರೀನಿವಾಸ್ ರೆಡ್ಡಿ, ಅಲ್ಲಿಪುರ. ಇದು ನನ್ನ ಪ್ರತಿದಿನದ ಲೈವ್ ಕಾರ್ಯಕ್ರಮ. ಇಂದು ನಾನು ಲೈವ್ ಮಾಡ್ತಿರೋದು ನಗರದ ವೀರನಗೌಡ ಕಾಲೋನಿಯಲ್ಲಿರುವ ಒಂದು ಉದ್ಯಾನವನ. ಆ ಉದ್ಯಾನವನದ ಹೆಸರು ನಂದನವನ ಅಂತ ನೀವು ನೋಡ್ಬೋದು. ಇದು ನಂದನವನ ಉದ್ಯಾನವನ. ಈ ನಂದನವನ ಉದ್ಯಾನವನ ಮುಂಚಿನಿಂದಲೂ ಮಹಾನಗರ ಪಾಲಿಕೆಗೆ ಸೇರಿದೆ. ಈ ಉದ್ಯಾನವನವನ್ನು ಇತ್ತೀಚೆಗೆ ಕೆಲವು ವ್ಯಕ್ತಿಗಳು, ಖಾಸಗಿ ವ್ಯಕ್ತಿಗಳು ಹಾಗೂ ಪ್ರಭಾವಿ ರಾಜಕಾರಣಿಗಳು ತಮ್ಮದೆಂದು ಕೋರ್ಟ್ ಮೆಟ್ಟಿಲತ್ತಿದ್ದಾರೆ. ಈ ಉದ್ಯಾನವನವನ್ನು ಕಾಪಾಡಬೇಕಾಗಿದ್ದು ಮಾನ್ಯ ನಗರ ಶಾಸಕ ಭರತ್ ರೆಡ್ಡಿ ಅವರು ಹಾಗೂ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಾದ ಮಂಜುನಾಥ್ ಅವರು. ಈ ಉದ್ಯಾನವನಕ್ಕೆ ಇಷ್ಟೆಲ್ಲ ಅಡೆತಡೆಗಳು ಬರೋದಕ್ಕೆ ಪಾಲಿಕೆಯ ಕೆಲ ಸಿಬ್ಬಂದಿನೇ ಕಾರಣ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ, ಇಲ್ಲಿಯ ನಿವಾಸಿಗಳು. ದಯವಿಟ್ಟು ಈ ಉದ್ಯಾನವನ ನೋಡ್ರಿ, ಭಾಳ ದೊಡ್ಡದಿದೆ ವೀರನಗೌಡ ಕಾಲನಿಯಲ್ಲಿ. ಇದನ್ನು ಜಿಂದಾಲ್ ಅವರು ಅಥವಾ ಯಾವುದೋ ಖಾಸಗಿ ಕಂಪನಿಯಿಂದ ಹಣ ಬಿಡುಗಡೆ ಮಾಡಿ ಇಷ್ಟೆಲ್ಲ ಡೆವಲಪ್ ಮಾಡಿದ್ದಾರೆ. ಆದರೆ ಇವಾಗ ಇದು ಖಾಸಗಿ ವ್ಯಕ್ತಿಗಳು ತಮ್ಮ ಆಸ್ತಿ ಅಂತೇಳಿ ಕೋರ್ಟಲ್ಲಿ ಕ್ಲೈಮ್ ಮಾಡಿದಾರಂತೆ. ಅಲ್ಲಿವರೆಗೂ ಪಾಲಿಕೆ ಅಧಿಕಾರಿಗಳು ಎದಕ್ಕೆ ಸುಮ್ಮನೆ ಇದ್ದಾರೋ ಅರ್ಥ ಆಗಿಲ್ಲ. ಜಿಲ್ಲಾ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇದೇ ಥರ ಬಳ್ಳಾರಿ ನಗರದಲ್ಲಿ ಹಲವಾರು ಪಾರ್ಕ್ಗಳು ಈ ಥರ ಆಗಿದ್ದಾವೆ. ಸುಬ್ಬರಾವ್ ಹಾಸ್ಪಿಟ್ಲ್ ಹತ್ರ ಒಂದು ಪಾರ್ಕ್ ಇದೇ ಥರ ಆಗಿದೆ. ಇದು ಒಂದು ಪಾರ್ಕು. ಇನ್ನು ಬೇರೆ ಬೇರೆ ಕಡೆ ಎಲ್ಲ ಇದೇ ಥರ ಆಗಿದೆ. ನೋಡಿ, ಇಷ್ಟು ದೊಡ್ಡ ಪಾರ್ಕ್ ಇದೆ, ಇಷ್ಟೆಲ್ಲ ಡೆವಲಪ್ ಮಾಡಿದ್ದಾರೆ. ಈಗ ಬೇರೆಯವರು ಕ್ಲೈಮ್ ಮಾಡಿದಾಗ ಇವ್ರು ಎದಕ್ಕೆ ಸುಮ್ಮನಿದ್ದಾರೆ? ಅದಕ್ಕೆ ಶಾಸಕರು ಮತ್ತು ಪಾಲಿಕಾ ಆಯುಕ್ತರು ಇದರ ಬಗ್ಗೆ ತಕ್ಷಣವೇ ಕ್ರಮ ತೆಗೆದುಕೊಂಡು ಈ ಆಸ್ತಿಯನ್ನು ಸಾರ್ವಜನಿಕರಿಗೆ ಉಳಿಸಬೇಕಾಗಿ ಕೆ ಆರ್ ಎಸ್ ಪಕ್ಷ ಒತ್ತಾಯ ಮಾಡುತ್ತಿದೆ. ಬಳ್ಳಾರಿ ನಗರದಲ್ಲಿ ಪಾರ್ಕ್ಗಳಾಗಲಿ, ಖಾಸಗಿ ವ್ಯಕ್ತಿಗಳ ಆಸ್ತಿಗಳಾಗಲಿ ಇದೇ ಥರ ಮಾಡ್ತಾಯಿದ್ದಾರೆ. ನಕಲಿ ದಾಖಲೆ ಸೃಷ್ಟಿ ಮಾಡೋದು, ಆಸ್ತಿ ನಮ್ದು ಅಂತೇಳಿ ಇದು ಮಾಡೋದು ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಿದೆ. ಖಾಸಗಿ ವ್ಯಕ್ತಿಗಳು ಅವ್ರ ಆಸ್ತಿ ಆಗಿದ್ರೆ ಇಷ್ಟೆಲ್ಲ ಡೆವಲಪ್ ಆಗೋರಿಗೆ ಎದಕ್ಕೆ ಸುಮ್ಮನಿದ್ರು? ಇವಾಗ ಇಲ್ಲಿ ಬೆಲೆ ಬಾಳೋ ಬೆಲೆ ಹೆಚ್ಚಿದೆ ಈ ಏರಿಯಾದಲ್ಲಿ ಅಂತೇಳಿ ಬಂದು ಇದು ಮಾಡ್ತಾಯಿದಾರ. ಅದು ಪ್ರಭಾವಿ ರಾಜಕಾರಣಿಗಳು. ನಿಮಗೇನೋ ಗೊತ್ತೇನ್ರಿ ಇದ್ರ ಬಗ್ಗೆ?
ಗೊತ್ತು ಸೇಮ್.
ಹಾಂ, ಹೇಳಿ.
ಇನ್ನೊಬ್ಬರು ಲಾಸ್ಟ್ ಯಾರು
ಇಲ್ಲ, ನೀವು ಹೇಳ್ರಿ.
ಇಷ್ಟೊಂದು ಹೇಳಕ್ಕೆ ಬರಲ್ಲ. ಪಬ್ಲಿಕ್ದು ಚೆನ್ನಾಗೈತಿದು.
ಹಾಂ,
ಇವ್ರು ಯಾರೋ ಬಂದು ನಮ್ಮದಂತ ಹೇಳಿ ಅವರು ಕೇಸ್ ಮಾಡಿ ಫೈಟ್ ಮಾಡ್ತಾ ಇದ್ದಾರಂತ ಅವರು.
ಅಲ್ಲ, ಮತ್ತೆ ಎದಕ್ಕೆ ಬಿಟ್ಟಿದ್ರಂತೆ? ಅವ್ರದ್ದಾಗಿದ್ರೆ ಇಷ್ಟು ದಿವಸ ಎದಕ್ಕೆ ಬಿಟ್ಟಿದ್ರು? ಅವ್ರೇನು ಬೇರೆ ಎಲ್ಲೋ ಬೇರೆ ದೇಶದಲ್ಲಿ ಇಲ್ಲ, ಬಳ್ಳಾರಿಯಲ್ಲಿ ಇದ್ದಾರೆ, ಇಂಡಿಯಾದಲ್ಲಿ ಇದ್ದಾರೆ, ಕರ್ನಾಟಕದಲ್ಲಿ ಇದ್ದಾರೆ.
ಇಲ್ಲ ಇಲ್ಲ, ಹಾಂ, ಬಳ್ಳಾರಿಯಲ್ಲಿ ಎಲ್ಲ ಇದ್ದಾರೆ, ಎಲ್ಲ ಅದೇ ಇವರೇ ಸರ್ಕಾರದವ್ರು ಇದಾರಲ್ಲ, ಕಾರ್ಪೊರೇಷನ್ ಇದಾರಲ್ಲ, ಅವರೇ ಎಲ್ಲ ತಗೊಂಡು ಹಾಂ ಎಲ್ಲ ಇದು ಮಾಡ್ತಿದ್ದಾರೆ.
ಅಲ್ಲ, ಅದೇ ಕರ್ನಾಟಕ ಸರ್ಕಾರದ ಗೆಜೆಟ್ನಲ್ಲಿ ಸಹ ಇದು ಉದ್ಯಾನವನ ಅಂತ ಇದೆ.
ಹೌದು, ಇದೆ.
ಆದರೆ ಇವಾಗ ಅವ್ರು ನಮ್ಮ ಆಸ್ತಿ ಅಂತ ಹೇಳ್ತಾರೆ ಅಂದರೆ ಇದಕ್ಕೇನು?
ಪಾಲಿಕೆಯವರು ಸರಿಯಾಗಿ ಕೋರ್ಟಲ್ಲಿ ವಾದ ಮಾಡಿಲ್ಲ ಅನ್ನೋದು ಒಂದು ಅಭಿಪ್ರಾಯ.
ಹೌದು.
ಕೆ ಆರ್ ಎಸ್ ಪಕ್ಷ ಒತ್ತಾಯ ಮಾಡ್ತಾ ಇರೋದಿದೆ. ಇದೇ ಥರ ಸುಬ್ಬರಾವ್ ಹಾಸ್ಪಿಟ್ಲ್ ಹತ್ರ ಇರೋ ಪಾರ್ಕ್ ಪರಿಸ್ಥಿತಿ ಸಹ ಅದೇ ಆಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ ಅದು ಪಾರ್ಕ್ ಅಂತ ಇತ್ತು, ಆಮೇಲೆ ಬೇರೆ ವ್ಯಕ್ತಿಗಳಿಗೆ ಹೋಯ್ತು, ಏನೇನೋ ಆಗಿದೆ ಅದು. ಅದ್ರ ಬಗ್ಗೆನೂ ಮುಂದಿನ ದಿನಗಳನ್ನ ನಾವು ಲೈವ್ ಮಾಡ್ತೀವಿ. ಅದು ಲೋಕಾಯುಕ್ತ ಕೋರ್ಟ್ಗೆಲ್ಲ ಹೋಗಿದೆ. ಇದು ಏನೇನಾಗುತ್ತೋ ಗೊತ್ತಿಲ್ಲ. ನೋಡಿ, ಇಷ್ಟು ಚೆನ್ನಾಗಿದೆ.
ಓಪನ್ ಮಾಡೋಣ.
ಹಾಂ, ಮಾಡಿ.
ಈ ಡೈಲಿ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲ ಬೇಕು.
ಬಳ್ಳಾರಿ ಶಾಸಕರೇ, ದಯವಿಟ್ಟು ಈ ಆಸ್ತಿಯನ್ನು ಉಳಿಸಿ. ಪಾಲಿಕಾ ಆಯುಕ್ತರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ಸಹ ಅವರಿಗೆ ಸಹಕಾರ ಕೊಟ್ಟು ಎಲ್ಲ ಇದು ಮಾಡಿದ್ರೆ ಆಸ್ತಿಗಳು ಇರುತ್ತೆ, ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ಇರಬೇಕಿದು. ಸುಮ್ಮನೆ ಯಾರೋ ಖಾಸಗಿ ವ್ಯಕ್ತಿಗಳಿಗೆ ಇದಾಗೋದಲ್ಲ ಇದು. ದಯವಿಟ್ಟು ಇದನ್ನು ಇದು ಮಾಡಿರಿ. ಕೆ ಆರ್ ಎಸ್ ಪಕ್ಷ ಅಂತೂ ಈ ಇದ್ರ ಬಗ್ಗೆ ಒಂದು ಹೋರಾಟನ ಬೇಕಾದ್ರೆ ಮಾಡುತ್ತೆ. ಈ ಆಸ್ತಿ ಸರ್ಕಾರದ ಆಸ್ತಿ, ಈ ಆಸ್ತಿ ಸಾರ್ವಜನಿಕರ ಆಸ್ತಿ, ಇದು ಯಾರ ಅಪ್ಪನ ಆಸ್ತಿ ಏನೂ ಅಲ್ಲ ಇದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಪಾಲಿಕಾ ಆಯುಕ್ತರು ಇದ್ರ ಬಗ್ಗೆ ಸೀರಿಯಸ್ ಆಗಿ ಆ್ಯಕ್ಷನ್ ತಗೋಬೇಕಂತೇಳಿ ಕೆ ಆರ್ ಎಸ್ ಪಕ್ಷ ಒತ್ತಾಯ ಮಾಡುತ್ತೆ. ಧನ್ಯವಾದ.